ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಬೇಲೂರು ತಾಲೂಕು ನಾರಾಯಣಪುರ ಗ್ರಾಮ ಪಂಚಾಯಿತಿಯ ಹಲ್ಮಿಡಿ ಗ್ರಾಮದಲ್ಲಿ ಇತ್ತೀಚೆಗೆ ಕುಡಿಯ ನೀರಿನ ಘಟಕ ಸರಿ ಇಲ್ಲ, ನೀರು ಸರಿ ಇಲ್ಲ, ಆ ವ್ಯವಸ್ಥೆಯೂ ಸರಿ ಇಲ್ಲ ಎಂಬ ದೂರುಗಳು ಕೇಳಿಬರುತ್ತಿವೆ. ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ PDO, ಕಾರ್ಯದರ್ಶಿಗಳು, EO ಕೂಡಲೇ ಗಮನಿಸಿ ಸರಿ ಮಾಡಬೇಕಾಗಿ ವಿನಂತಿಸುತ್ತೇವೆ. ಹಾಗೆಯೇ ಇನ್ನೊಂದು ವಿಚಾರ, ಅಂಗನವಾಡಿ ಕಟ್ಟಡ ನಿರ್ಮಾಣವಾಗಿ ತುಂಬ ಸಮಯವಾಯಿತು. ಈ ಕಟ್ಟಡಕ್ಕೆ ಉದ್ಘಾಟನೆ ಭಾಗ್ಯವೇ ಇಲ್ಲ. ಶಾಸಕರು ಹಲ್ಮಿಡಿ ಕಡೆ ಗಮನಿಸಿ ಎಂದು ಗ್ರಾಮಸ್ಥರೇ ದೂರುತ್ತಿದ್ದಾರೆ. ಸಣ್ಣ ಪುಟ್ಟ ಮಕ್ಕಳು ಅಂಗನವಾಡಿ ಕಟ್ಟಡವಿಲ್ಲ ಎಂದು ಕೊರಗುತ್ತಿದ್ದ ಕಾಲವೊಂದಿತ್ತು. ಕಟ್ಟಡವಾದ ನಂತರ ಉದ್ಘಾಟನೆ ಭಾಗ್ಯವಿಲ್ಲದೆ ಅಂಗನವಾಡಿ ಕಟ್ಟಡವಿದ್ದರೂ ಸೌಲಭ್ಯದ ವಂಚನೆ ಹೊಂದಿದ ಮಕ್ಕಳೇ ಹೆಚ್ಚಾಗಿದ್ದಾರೆ. ಕೂಡಲೇ ಸಂಬಂಧಪಟ್ಟ EO ಇದಕ್ಕೆ ಸಂಬಂಧಪಟ್ಟ ಗುತ್ತಿಗೆದಾರರನ್ನು ಯಾರೆಂದು ಹುಡುಕಿ ಕಾಮಗಾರಿ ಆಗಬೇಕಾದ ಬಾಕಿ ಕೆಲಸವನ್ನು ಮಾಡಿಸಬೇಕಾಗಿ ಶಾಸಕರಲ್ಲಿ ಮನವಿ. ಬಾಲ ವಿಕಾಸನ ಯೋಜನಾಧಿಕಾರಿಗಳು ಕೂಡಲೇ ಗ್ರಾಮದತ್ತ ಧಾವಿಸಿ ಈ ಪರಿಸ್ಥಿತಿಯನ್ನು ಗಮನಿಸಿ ತಾವು ಇದಕ್ಕೊಂದು ಪರ್ಯಾಯ ವ್ಯವಸ್ಥೆಯನ್ನು ಹುಡುಕಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇವೆ. ಧನ್ಯವಾದಗಳು.